Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕಿನ ಚೀಮನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಹಾಗೂ ಮಕ್ಕಳ ಪೋಷಕರಿಗೆ ಒಂದು ದಿನದ ಉಚಿತ ಶೈಕ್ಷಣಿಕ ಪ್ರವಾಸವನ್ನು ಸಿಎಂ ಬೈರೇಗೌಡ ಚಾರಿಟಬಲ್ ಫೌಂಡೇಶನ್ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಪ್ರವಾಸಕ್ಕೆ ಹೊರಟಂತಹ ಬಸ್ಸಿಗೆ ಚಾಲನೆ ನೀಡಿ ಮಾತನಾಡಿದ ಸಿಎಂ ಬೈರೇಗೌಡ ಚಾರಿಟಬಲ್ ಫೌಂಡೇಶನ್ ರಾಷ್ಟ್ರೀಯ ಅಧ್ಯಕ್ಷ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷ ಸಿಎಂ ಬೈರೇಗೌಡರವರು, ನಮ್ಮ ಫೌಂಡೇಶನ್ ವತಿಯಿಂದ ಬಡಬಗ್ಗರಿಗೆ, ದೀನದಲಿತರಿಗೆ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಮಾಡಲಾಗುತ್ತಿದ್ದು, ಅದರಂತೆ ನಮ್ಮ ಚೀಮನಹಳ್ಳಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಹಾಗೂ ಮಕ್ಕಳ ಪೋಷಕರಿಗೆ ಒಂದು ದಿನದ ಉಚಿತ ಶೈಕ್ಷಣಿಕ ಪ್ರವಾಸವನ್ನು ಹಮ್ಮಿಕೊಂಡು, ಪ್ರವಾಸದಲ್ಲಿ ಉತ್ತಮ ಊಟದ ವ್ಯವಸ್ಥೆ, ಸ್ನ್ಯಾಕ್ಸ್ ಸೇರಿದಂತೆ ಇನ್ನಿತರೆ ಖರ್ಚುಗಳನ್ನು ನಮ್ಮ ಫೌಂಡೇಶನ್ ಭರಿಸಿದ್ದು, ಮಕ್ಕಳ ಜೊತೆ ಮಕ್ಕಳ ಪೋಷಕರು ಪ್ರವಾಸ ಕೈಗೊಂಡು ಮಕ್ಕಳ ಖುಷಿಯಲ್ಲಿ ಪಾಲ್ಗೊಂಡಿರುವುದಕ್ಕೆ ಸಂತಸ ತಂದಿದೆ ಎಂದರು. ಮಕ್ಕಳ ಜೊತೆ ಸಿಎಂ ಬೈರೇಗೌಡರು ಪ್ರವಾಸದಲ್ಲಿ ಪಾಲ್ಗೊಂಡು ಮಕ್ಕಳ ಯೋಗಕ್ಷೇಮವನ್ನು ವಿಚಾರಿಸಿರುವುದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಶಿಕ್ಷಕಿ ರತ್ನಮ್ಮ, ಸಹ ಶಿಕ್ಷಕಿ ವರಲಕ್ಷ್ಮಿ, ಎಸ್ಡಿಎಂಸಿ ಮಾಜಿ ಅಧ್ಯಕ್ಷ ಮಂಜುನಾಥ್ ಇದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್. ಈ ಹೊಸ ವರ್ಷವು ಸರ್ವರ ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಯಶಸ್ಸು, ಐಶ್ವರ್ಯ ದಯಪಾಲಿಸಲಿ. ನಿಮ್ಮೆಲ್ಲ ಕನಸುಗಳು ಹೊಸ ವರ್ಷದಲ್ಲಿ ನನಸಾಗಲಿ ಎಂದು ಶುಭ ಹಾರೈಸುತ್ತೇನೆ. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸಿಎಂ ಬೈರೇಗೌಡರು, ಸಿಎಂ ಬೈರೇಗೌಡ ಚಾರಿಟಬಲ್ ಫೌಂಡೇಶನ್ನ ರಾಷ್ಟ್ರೀಯ ಅಧ್ಯಕ್ಷರು.
ಸ್ವಲ್ಪ ಸುಧಾರಿಸ್ಕೊಳ್ಳಿ. ಈ ಕಡೆಯಿಂದ ಹೋಗು. ಈ ಕಡೆ ಕುಂಕುಮ ಇನ್ನೊಬ್ರು ಕೊಡು ಯಾರು. ದೀಕ್ಷಾ, ನೋಡಿ ಕುಂಕುಮ ತಗೋ, ಯಾಕನ್ನ ಹತ್ರ ಎಲ್ಲಿ ಅರ್ಶಿನ ಇಕ್ತಾರೆ ಅಲ್ಲೆಲ್ಲ ಕುಂಕುಮ ಇಟ್ಕೊಂಬ. ದಾರ ಕಟ್ಟಿ ಬರ್ರಿ.
ಪ್ಲೇಟ್ಗೆ ಇಲ್ಲೇ ಇಕ್ಕೋ, ಅಲ್ಲಿಗೇನು ಇಲ್ಲಿಂದ ಹಿಂಗೆ ಹಾಕೊಂಡು.
ಅನು.
ಬರ್ತೀನಿ ಬರ್ತೀನಿ ಬರ್ತೀನಿ.